ಹಾಯ್ ಹಲೋ ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ day three ಇವತ್ತು, ಇನ್ನು ಬೆಂಗಳೂರಲ್ಲೇ ಇದ್ದೀವಿ. ಪಾಪುಗೆ ಡೈಪರ್ ಖಾಲಿಯಾಗಿತ್ತು, ಸೊ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಪೋಲೋದಲ್ಲಿ ಬಂದಿದ್ವಿ ನಾನು, ಸುಬ್ಬ ಮತ್ತು ಪಾಪು. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಬಂದ್ವಿ. ರಾಯರ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮತ್ತೆ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕು. ಅತ್ತೆ ಅಂದರೆ ಮೀನ್ಸ್ ನಮ್ಮ ತೇಜು ಇದ್ದಾನಲ್ಲ, ಅವರು ಚಿಕ್ಕಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಕಾಲ್ ಮಾಡಿದರು, ಬೆಂಗಳೂರಿಗೆ ಬಂದ ತಕ್ಷಣವೇ ಕಾಲ್ ಮಾಡಿದರು, ಬನ್ನಿರಿ ಅಂತ. ಸರಿ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಆದಷ್ಟು ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ.
ಅಪ್ಪಾಜಿ ಬಂತು, ಅಪ್ಪಾಜಿ ಬಂತು. ಒಂದ್ ಕೊಡು, ಅದ್ರಲ್ಲಿ ಓಪನ್ ಮಾಡು.
ಸ್ವಲ್ಪ ಸ್ವಲ್ಪ.
ಒಂದೇ ಬಿಟ್ಟಿದ್ದೀನಿ.
ಏನಮ್ಮ ತಮಾಷೆ ಮಾಡ್ದ, ಮೊನ್ನೆ ಬೇರೆ ಫಂಕ್ಷನ್ ಮಾಡಿ ಎಲ್ಲ ಏನು
ಬಿಡ್ರಿ.
ಇಲ್ಲ
ನವೀನ ಮದುವೆ ಮಾಡಿ ಹಿಂಗಿರೋದು ಇಷ್ಟ ಆಯ್ತು.
ಮಾಡ್ಬೇಕಪ್ಪ ಅವನ್ಗುನು ಮಮತಾ ಮುಂದ್ ಮಾಡೋಣಂತ ಗಂಡು ಹುಡುಕ್ತಾ ಇದೀವಿ, ಗಂಡುಗಳೇ ಸೊಟ್ಟಾಗ.
ಯಾವ ನೋಡಿಬಿಟ್ಟಿ.
ಮಸ್ತಾಗಿ ನೋಡಿದಿ ಕಣ.
ಓಯ್ ಪಾಪು ಪಾಪು ಹಾಯ್ ಮಾಡು, ಹಾಯ್. ಹಾಲು ಕುಡ್ದಪ್ಪ, ಹಾಲು ಕುಡ್ದ? ಹ್ಞೂ ರಾಣಿ.
ಮೊನ್ನೆ ಪುಟ್ರಂಗ ಫೋನ್ಯಾಗ ಮಾತಾಡ್ತೀವಿ ಕಣಕ್ಕ ನಾನು.
ಮಾತಾಡ್ಸ್ತ ಚಿಕ್ಕಮ್ಮ,
ಹಾ, ಸಡಿ ರಜ್ಜಿ
ಮಾತಾಡಿಸ್ತೈತೆ.
ಆ
ಸಡಿ ರಜ್ಜಿ ಅವ್ರ ಮನೆ ಹೋಗಿ ಕುಂತೈತೆ ಪುಟ್ರಂಗಜ್ಜ ಬಂದ.
ಹಾ
ಮೇಲಾರ್ ಬಂದಿದ್ರು, ಫೋನ್ ಮಾಡಿ ಕೊಟ್ಟಿದ್ರು ಅದ್ ಮೂತಿಗೆ.
ಹಾ
ಅದಕ್ಕೆ ಇಬ್ರು ಮಾತಾಡಿತ್ತು ಸಡಿ ಸನಮ ಇನ್ನು ಪುಟ್ರಂಗ ಸನಮ ಇನ್ನು ಕೂಡ.
ಹೌದಾ?
ಹಾ, ಮಾತಿಲ್ಲ.
ಓಕೆ ಗೈಸ್, ನಮ್ಮ ಅತ್ತೆ ಮನೆಗೆ ಬಂದ್ವಿ. ಪಾಪದು ಹಾಲು ಬಾಟಲ್ಲು ಅಲ್ಲೇ ಮನೆಯಲ್ಲೇ ಇತ್ತು. ಸೊ ಈ ಒಂದು ಹೊಸದು ತೊಗೊಂಬಂದ ಸುಬ್ಬ. ನಮ್ಮತ್ತೆ ನಾವು ಬರೋಕ್ಕಿಂತ ಮುಂಚೆನೇ ಚಿಕನ್ ಸಾರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾವು ಇವತ್ತು ಗುರುವಾರ ತಿನ್ನಲ್ಲ ಅತ್ತೆ ಅಂತ ಅಂದಾಗ, ಸರಿ ಪಾಯಸ ಆದರೂ ಮಾಡಿಕೊಡ್ತೀನಿ ರಮ್ಮ ಅಂತ ಹೇಳ್ಬಿಟ್ಟು ನಾನು ಒಬ್ಳಿಗೇನೆ ಪಾಯಸ ಮಾಡಿದರು. ತೇಜು ಇನ್ನೇನು ಅವನು ಯಾವ ವಾರನೂ ಕೇಳಲ್ಲ, ಸುಮ್ಮನೆ ಹೊಡಿತಾ ಇರ್ತಾನೆ. ನನಗೆ ಸ್ವೀಟ್ ಮಾಡಿಕೊಟ್ಟಿತ್ತು, ತಿನ್ಕೊಂಡು ಬಂದ್ವಿ.